ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಬ್ರೇಕ್ಫಾಸ್ಟ್ಗೆ ನಾನು ದೋಸೆ ಮತ್ತು ಕಾಯಿ ಚಟ್ನಿ ಮಾಡಿದ್ದೆ. ಅದರ ರೆಸಿಪಿ ಏನು ಫುಲ್ ಶೇರ್ ಮಾಡಲಿಲ್ಲ, ಯಾಕೆಂದರೆ ದೋಸೆ ಮತ್ತು ಕಾಯಿ ಚಟ್ನಿ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಅದಕ್ಕೆ ಏನು ಶೇರ್ ಮಾಡ್ತಾಯಿಲ್ಲ. ನೋಡಿ, ನಾನು ದೋಸೆ ಮಾಡ್ತಾಯಿದ್ದೆ, ಟಿಫನ್ ಮಾಡ್ತಾಯಿದ್ದೆ. ಇವನು ಬಂದು ಸೀದಾ ಕಿಚನ್ಗೆ ಬಂದುಬಿಡ್ತಾನೆ. ಇಬ್ಬರು ಅಣ್ಣ ತಮ್ಮ ಇಬ್ಬರು ನಾನು ಎಲ್ಲಿರ್ತೀನೋ ಅಲ್ಲಿರ್ತಾರೆ ಇಬ್ಬರೂ. ಇವನಂತೂ ಹೇಳಂಗೆ ಇಲ್ಲ, ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ರಾಜ್ಕುಮಾರ ಬೆಳಗ್ಗೆ ಎದ್ದಿದ ತಕ್ಷಣ ಬರೋದೇ ಅವ್ನು ಅಡುಗೆ ಮನೆಗೆ. ಸೀದಾ ಕಿಚನಿಗೆ ಬಂದುಬಿಡ್ತಾನೆ, ನಾನು ಏನು ಮಾಡ್ತಾಯಿದ್ದೀನಿ ಅಂತ ನೋಡ್ತಾನೆ. ನೋಡಿ, ಎದ್ದಿದ ತಕ್ಷಣ ಬಂದುಬಿಡ್ತಾನೆ ಕಿಚನ್ಗೆ ಸೀದಾ. ದೋಸೆ ಮಾಡಿಕೊಟ್ಟೆ, ತಿನ್ಕೊಂಡು ಮೊಬೈಲ್ ನೋಡ್ಕೊಂಡು ಕೂತಿದ್ದಾನೆ. ಮೊಬೈಲ್ ಮಾತ್ರ ಬೇಕು ಅವನಿಗೆ, ಇನ್ನೇನು ಬೇಡ. ಟಿಫನ್ ತಿನ್ನೋ ಅಂತ ಅಂದರೆ ಮೊಬೈಲ್ ಇಟ್ಕೊಂಡು ಕೂತಿದ್ದಾನೆ. ಅರ್ಧ ತಿಂದು ಅರ್ಧ ಬಿಸಾಕ್ದ, ಅಷ್ಟೇ ಒಂದು ಟಿಫನ್ ಆಯಿತು. ಒಂದು ಅರ್ಧ ಬರ್ಧ ತಿನ್ನೋದು, ಬಿಸಾಕೋದು, ಮತ್ತು ಮೊಬೈಲ್ ನೋಡ್ಕೊಂಡು ಕೂತ್ಕೊಳ್ಳೋದು. ಮೊಬೈಲ್ ಅವನಿಗೆ ಜಾಸ್ತಿ ಕೊಡ್ತಾ ಇಲ್ಲ, ಆದರೆ ಎಲ್ಲಿಟ್ಟರು ಬಿಡಲ್ಲ ಅವ್ನು, ಮೊಬೈಲ್ನ ಎತ್ಕೊಂಡ್ಬಿಡ್ತಾನೆ. ಯಾವ ಮೂಲೆಯಲ್ಲಿ ಇಟ್ಟರೂ ಬಿಡಲ್ಲ ಅವನು. ಮೊಬೈಲ್ ಮಾತ್ರ ಅವ್ನ ಕಣ್ಣಿಗೆ ಬೇಗ ಕಣ್ಣು ಅವನಿಗೆ. ಮೊಬೈಲ್ ಎತ್ಕೊಂಡು ಕೂತಿರ್ತಾನೆ. ಅವ್ನಿಗೆ ಎಷ್ಟೇ ಟಾಯ್ ಅವ್ನಿಗೆ ಎಷ್ಟೇ ತಂದುಕೊಟ್ರು ಮೊಬೈಲ್ ಮಾತ್ರ ಬಿಡಲ್ಲ. ಮೊಬೈಲಲ್ಲೇ ಅವನು ಆಟ ಆಡ್ಕೊಂಡು ಇರೋದು ಅವ್ನು ಜಾಸ್ತಿ. ಟಿಫನ್ ತಿನ್ನೋ ಅಂತ ಅಂದರೆ ಆಟ ಆಡ್ಕೊಂಡು ಕೂತಿದ್ದಾನೆ. ಬೆಳಗ್ಗೆ ಟಿಫನ್ ಎಲ್ಲ ಆದಮೇಲೆ ಮಧ್ಯಾಹ್ನ ಸಾಂಬಾರಿಗೆ ಕೂಡ ನಮ್ಮ ಅಕ್ಕ ಇವಾಗ ರೆಡಿ ಮಾಡಿ ಇಟ್ಕೊತಾ ಇದ್ದಾಳೆ. ಲಾಸ್ಟ್ ಟೈಮ್ ನಾನು ಹಲಸಿನಕಾಯಿದು ಬಸ್ಸಾರು ಹೇಗೆ ಮಾಡೋದು ಅಂತ ಶೇರ್ ಮಾಡಿದ್ದೆ, ಆದರೆ ನಮ್ಮ ಅಕ್ಕ ಹೇಳ್ಕೊಟ್ಟಿದ್ಲು. ಇವಾಗ ನೆಕ್ಸ್ಟ್ ಇವಾಗ ಅದೇ ಹಲಸಿನಕಾಯಿನಲ್ಲಿ ಹುಳಿ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದಾಳೆ. ಇವಾಗ ಹಲಸಿನಕಾಯಿ ಕೊತ್ಕಾಯಿ ಅಂತ ಕರಿತೀವಿ ನಾವು, ಅದನ್ನೆಲ್ಲ ಕಟ್ ಮಾಡಿ ವಾಶ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದಾಳೆ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿಯೇ ಕಟ್ ಮಾಡಿ ಇಟ್ಕೊಂಡಿದ್ದಾಳೆ. ನಿಮಗೆ ಬೇಕು ಅಂದರೆ ಸ್ವಲ್ಪ the medium ಗಾತ್ರಕ್ಕೆ ಕಟ್ ಮಾಡಿ ಇಟ್ಕೋಬೋದು, ಇಲ್ಲ ಸ್ವಲ್ಪ ಚಿಕ್ಕದಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ ಇವಾಗ ಸಾಂಬಾರು ಕೂಡ ಮಾಡ್ಕೊಳ್ಳೋದಕ್ಕೆ ಮಸಾಲೆ ಕೂಡ ಎಲ್ಲನೂ ರೆಡಿ ಮಾಡಿ ಇಟ್ಕೊತಾ ಇದ್ದಾಳೆ. ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿಕಾಯಿ ಬೇಕು ಅಂದರೆ ನೀವು ಹಾಕ್ಕೋಬೋದು ಒಗ್ಗರಣೆಗಾದ್ರೂ. ಇಲ್ಲಿ ರುಬ್ಬಕ್ಕೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಸ್ವಲ್ಪ ಹುರ್ಗಡ್ಲೆ, ಸ್ವಲ್ಪ ಬೆಳ್ಳುಳ್ಳಿ ಇದಿಷ್ಟು ಹಾಕಿ ರುಬ್ಕೊತಾಳೆ. ಬೇಕು ಅಂದರೆ ನೀವು ಕರಿಬೇವು ಕೂಡ ಹಾಕ್ಕೋಬೋದು, ರುಬ್ಬಕ್ಕೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಕೂಡ ಹುರಿದ್ಬಿಟ್ಟು ಎಣ್ಣೆಯಲ್ಲಿ ಅದನ್ನು ಕೂಡ ಹಾಕ್ಕೋಬೋದು. ಧನಿಯಾ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ ಅದೆಲ್ಲ ಹುರಿದ್ಬಿಟ್ಟು ಎಣ್ಣೆಯಲ್ಲಿ ಅದನ್ನು ಕೂಡ ವಾ ನೀವು ರುಬ್ಕೊಂಡು ಹಾಕ್ಕೋಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಇವಾಗ ಮಸಾಲೆ ರುಬ್ಕೊಂಡು ಇವಾಗ ಅದಕ್ಕೆ ಅದ್ರ ಜೊತೆಗೇ ಇವಾಗ ಸಾಂಬಾರು ಪೌಡ್ರು ಕೂಡ ಹಾಕ್ಕೊಂಡು ರುಬ್ಕೋತಾ ಇದ್ದಾಳೆ. ಎಲ್ಲನೂ ರುಬ್ಕೊಂಡು ಸೈಡಿಗೆ ಇಟ್ಕೊಂಡಿದ್ದಾಳೆ. ಮತ್ತು ಹಸಿ ಅವರೆಕಾಯಿನೂ ಕೂಡ ವಾಶ್ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದಾಳೆ. ನೆಕ್ಸ್ಟ್ ಇವಾಗ ಒಂದು ಪಾತ್ರೆಗೆ, ಅಂದರೆ ಪಾತ್ರೆ ಎಲ್ಲ ಕುಕ್ಕರ್ಗೆ ಮಾಡ್ಕೊತಾ ಇದ್ದಾಳೆ ಸಾಂಬಾರು. ಪಾತ್ರೆಗೆ ಮಾಡಿಕೊಂಡ್ರೆ ಬೇಗ ಹಲಸಿನಕಾಯಿ ಇರುತ್ತಲ್ಲ, ಅದು ಬೇಗ ಬೇಯೋದಿಲ್ಲ ಅಂತ ಕುಕ್ಕರ್ಗೆ ಮಾಡ್ಕೊತಾ ಇದ್ದಾಳೆ. ಕುಕ್ಕರಲ್ಲಿ ಬೇಗ ಬೇಯ್ಕೊಳ್ಳುತ್ತೆ, ಒಂದೆರಡು ಮೂರು ಮೂರು ವಿಷಲ್ ಹಾಕ್ಸಿದ್ರೆ ಸಾಕು, ಬೇಗ ಬೇಯ್ಕೊಂಬಿಡುತ್ತೆ ಹಲಸಿನಕಾಯಿ. ಇಲ್ಲಿ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿದ್ದಾಳೆ. ಎಣ್ಣೆ ಎಲ್ಲ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕಿ, ಸ್ವಲ್ಪ ಕರಿಬೇವು, ಒಂದೆರಡು ಒಣಮೆಣಸು ಹಾಕಿ ಒಗ್ಗರಣೆ ಹಾಕ್ಕೊಂಡು ಒಂದು ಸ್ವಲ್ಪ ಈರುಳ್ಳಿ ಹಾಕಿದ್ದಾಳೆ. ಒಂದು ಅರ್ಧ ಈರುಳ್ಳಿ ಹಾಕಿ ಒಗ್ಗರಣೆ ಹಾಕ್ಕೊಂಡು ಒಂದು ಸ್ವಲ್ಪ ಡೀಪ್ ಫ್ರೈ ಆಗೋವರೆಗೂ ಫ್ರೈ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಒಂದು ಅರ್ಧ ಟೊಮೊಟೊ, ಇಲ್ಲಾಂದರೆ ಒಂದು ಟೊಮೊಟೊ, ನಿಮಗೆ ಎಷ್ಟು ಬೇಕಾದರೂ ಅಷ್ಟು ಹಾಕೋಬೋದು. ಇಲ್ಲಿ ಒಂದು ಹಾಕಿದ್ದಾಳೆ ನಮ್ಮಕ್ಕ ಟೊಮೊಟೊ. ಒಂದು ಟೊಮೊಟೊ ಹಾಕಿ ಚೆನ್ನಾಗಿ ಹುರ್ಕೊಂಡಾದಮೇಲೆ ನೆಕ್ಸ್ಟು ಹಸಿ ಅವರೆಕಾಯಿ ಇರುತ್ತಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಅದಾದಮೇಲೆ ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿರೋ ಹಲಸಿನಕಾಯಿ ಇದೆಯಲ್ಲ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದಾಳೆ. ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಎಷ್ಟು ರೆಸಿಪಿ ಮಾಡ್ಬೋದು ಅಂದರೆ ಪಲ್ಯಗಳು ಪಲ್ಯ ಕೂಡ ಮಾಡ್ಕೋಬೋದು. ಹಲಸಿನಕಾಯಿನಲ್ಲಿ ಉಪ್ಸಾರು ಮಾಡ್ತಾರೆ, ಹುಳಿ ಸಾಂಬಾರು ಮಾಡ್ತಾರೆ, ತುಂಬ ಮತ್ತು ಕಬಾಬ್ ಕೂಡ ಮಾಡ್ತಾರೆ, ಬೋಂಡ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಕೂಡ ಒಳ್ಳೆಯದು. ನೆಕ್ಸ್ಟ್ ಇದೆಲ್ಲ ಹುರ್ಕೊಂಡಾದಮೇಲೆ ರುಬ್ಕೊಂಡಿರೋ ಮಸಾಲೆ ಎಲ್ಲ ಹಾಕ್ಕೊತಾ ಇದ್ದಾಳೆ. ನೀವು ಎಲ್ಲ ಮಸಾಲೆ ಎಲ್ಲ ಹಾಕ್ಕೊಂಡು ಅದು ಆಲ್ರೆಡಿ ನಮ್ಮ ಅಕ್ಕ ಅದಕ್ಕೆ ಸಾಂಬಾರು ಪೌಡ್ರ್ ಹಾಕ್ಕೊಂಡು ರುಬ್ಕೊಂಡಿದ್ದಾಳೆ. ನಿಮಗೆ ಸಾಂಬಾರು ಪೌಡ್ರು ಕಮ್ಮಿ ಆಯಿತು ಅಂದರೂ ಕೂಡ ಇನ್ನೊಂದು ಸಲ ನೀವು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಮಸಾಲೆ ಎಲ್ಲ ಹಾಕ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಕು ಅಂದರೆ ಸ್ವಲ್ಪ ಹುಳಿ ಸ್ವಲ್ಪ ಹುಳಿ ಕೂಡ ಹಾಕ್ಕೊಳ್ಳಿ, ಹುಣಸೆ ರಸ ಚೆನ್ನಾಗಿರುತ್ತೆ ಹುಳಿ ಹುಳಿಯಾಗಿ ಸಾಂಬಾರು. ಅಂದರೆ ಜಾಸ್ತಿ ಏನು ಹಾಕೋ ಅಗತ್ಯ ಇಲ್ಲ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನೆಕ್ಸ್ಟು ನೀರು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕೂಡ ಕಟ್ ಮಾಡಿ ಹಾಕ್ಕೊಳ್ಳಿ. ನೋಡಿ ತೆಳ್ಳಗೆ ನಿಮಗೆ ಎಷ್ಟು ತೆಳ್ಳಗೆ ಬೇಕು ಗಟ್ಟಿಗೆ ಬೇಕು ಅದು ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಮೀಡಿಯಮ್ ಗಾತ್ರ ಅಂದರೆ ಮೀಡಿಯಮ್ ಆಗಿ ನಿಮಗೆ ತೆಳ್ಳು ತುಂಬ ತೆಳ್ಳಗೂ ಇರಬಾರ್ದು, ತುಂಬ ಗಟ್ಟಿಗೂ ಇರಬಾರ್ದು, ಆ ಥರ ನೋಡ್ಕೊಂಡು ಹಾಕ್ಕೊಳ್ಳಿ ನೀರು. ನೆಕ್ಸ್ಟು ಉಪ್ಪು ಖಾರ ಕರೆಕ್ಟಾಗಿದೆ ಅಂತ ಒಂದು ಸ್ವಲ್ಪ ಟೇಸ್ಟ್ ಮಾಡಿಕೊಂಡು ಉಪ್ಪು ಕಮ್ಮಿ ಆದರೆ ಸ್ವಲ್ಪ ಉಪ್ಪೆಲ್ಲ ಹಾಕ್ಕೊಂಡು ಕಲಿಸ್ಕೊಂಡು ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಅದ್ರ ಮೇಲೆ ಉದುರಿಸ್ಕೊಂಡ್ರೆ ಕಟ್ ಮಾಡಿ ಆಮೇಲೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ಒಂದು ಮೂರು ವಿಷಲ್ ಬೇಕೇ ಬೇಕಾಗುತ್ತೆ. ಒಂದು ಮೂರು ವಿಷಲ್ ಹಾಕಿಸ್ಕೊಂಡ್ರೆ ಸಾಕು, ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಇವಾಗ ಸಾಂಬಾರು ರೆಡಿ ಆಯಿತು. ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಹುಳಿ ರಸ ನಿಮಗೆ ಹುಳಿ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಹುಣಸೆ ರಸ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಟೊಮೊಟೊ ಕೂಡ ಸ್ವಲ್ಪ ಒಗ್ಗರಣೆಗೆ ಜಾಸ್ತಿ ಹಾಕ್ಕೊಳ್ಳಿ, ರುಬ್ಕೊಳ್ಳೋಕ್ಕೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಹುಳಿ ಇಷ್ಟಪಡೋರು. ನಮ್ಮನೇಲಿ ಅಷ್ಟಾಗಿ ಹುಳಿ ಜಾಸ್ತಿ ಇಷ್ಟಪಡಲ್ಲ, ಸ್ವಲ್ಪನೇ ಹಾಕಿದ್ದೀವಿ ಟೊಮೊಟೊ ರುಬ್ಕೊಳ್ಳೋಕ್ಕೆ. ಮತ್ತು ಹುಣಸೆ ರಸನೂ ಅಷ್ಟೇ ಸ್ವಲ್ಪನೇ ಹಾಕಿರೋದು. ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ, ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ. ಇವಾಗ ಮಧ್ಯಾಹ್ನ ಆಯಿತು, ರೆಡಿ ಆಯಿತು ಸಾರು ಮತ್ತು ಮುದ್ದೆ. ಮುದ್ದೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಸಿ ಅವರೆಕಾಯಿ ಬೇರೆ ಹಾಕಿದ್ದೀವಲ್ಲ, ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಹೊಸ್ದಾಗಿ ನನ್ನ ಚಾನೆಲ್ಗೆ ಬಂದು ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನೋಡಿ ನಮ್ಮ ಯೂಟ್ಯೂಬ್ ಚಾನಲ್ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ ದಿನಚರಿನ.
ಯಾರ್ದಿದು ಬಟ್ಟೆ? ಯಾರ್ದಿದು? ಯಾರ್ದು ಇದು? ಅಣ್ಣನ ಬಟ್ಟೆನಾ ಇದು? ನಿಂದಲ್ವಾ? ನಿಂದಲ್ವಾ ಬಟ್ಟೆ? ಇಟ್ಕೋ ಇಟ್ಕೋ ಬಟ್ಟೆ ಇಟ್ಕೋ. ನಿಂದಲ್ವಾ ಇದು? ನಿಂದೇನಾ? ಇಟ್ಕೋ ಇಟ್ಕೋ, ಗಟ್ಟಿ ಇಟ್ಕೋ, ಇದೋಗುತ್ತೆ. ಇದ್ಯಾರ್ದು? ಇದ್ಯಾರ್ದು? ಅದು ಮಾಮಂದು. ಇದ್ಯಾರ್ದು? ಇದ್ಯಾರ್ದು? ನಾನಿದ? ಇದು ನಾನಿದಾ? ಏಯ್, ಇದು ನಿಂದು ಕಣಲೇ. ಇದ್ಯಾರ್ದು? ಇದ್ಯಾರ್ದು ಬಟ್ಟೆ? ಹಾಂ, ಅದ್ಯಾರ್ದು? ಅದ್ಯಾರ್ದು? ಯಾರ್ದದು? ಯಾರ್ದು ಹೇಳು, ಯಾರ್ದದು? ಪಟಾಕಿ ಎಲ್ಲಿ? ಪಟಾಕಿ ಎಲ್ಲಿ ಹೊಡಿತಾವ್ರೆ? ಎಲ್ಲಿ ಹೊಡಿತಾವ್ರೆ ಪಟಾಕಿ?
ಈ ಅಣ್ಣ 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 ಹಾಂ ಅಕ್ಕ, ಈ ಅಕ್ಕ, ಹಾಂ ಈ ಅಕ್ಕ.
ಹತ್ರ. ಅಯ್ಯೋ,
ನಮ್ಮ ಅಕ್ಕ ಹೆಸ್ರು ಕಾಳು ಸಾಲಡ್ ಕೂಡ ಮಾಡಿದ್ಲು. ಅದನ್ನು ಇವಾಗ ನಮ್ಮ ರಾಜ್ಕುಮಾರ ತಿನ್ಕೊಂಡು ಕೂತಿದ್ದಾನೆ. ಆಲ್ರೆಡಿ ಶೇರ್ ಮಾಡಿದ್ದೀನಿ ನಾನು ಈ ಸಾಲಡ್ ರೆಸಿಪಿನ ಕೂಡ.
ಸಾಕು ಬಿಡಪ್ಪ, ತಿನ್ಬೇಡ, ಸಾಕು, ಕೆಮ್ತಿದ್ಯಾ, ಸಾಕು ಸಾಕು ಬಿಡು, ತಿನ್ಬೇಡ, ಸಾಕು ಇಟ್ಬಿಡು, ಸಾಕು. ಎತ್ಕೊಳ್ಳ ನಾನು ಒಂದು ಕೊಡು ಬಿಡು.
ದಾಳಿಂಬೆ.
ದಾಳಿಂಬೆ ತಿನ್ನು, ದಾಳಿಂಬೆ ತಿನ್ನು, ಆ ದಾಳಿಂಬೆ ತಿನ್ನು ನೀನು, ಸಾಕಿದು. ಹ್ಞೂ, ಇದು ಸಾಕು. ಇದು ಅಣ್ಣ ತಿಂತಾನೆ, ಇದು ಅಮ್ಮ ತಿಂತಾರೆ. ಇದು ತಿನ್ನು ಇವಾಗ, ಇದನ್ನು ತಿನ್ನು ನೀನು. ಅದು ಬೇಡ, ಅದು ಅಕ್ಕ ತಿನ್ನುತ್ತೆ ಬಿಡು. ನಿಧಾನಕ್ಕೆ ತಿನ್ನು, ಎಲ್ಲ ಚಲ್ಕೊಂಡು ತಿನ್ನಬಾರ್ದು. ತಿನ್ನು, ಚೆಲ್ಬಾರ್ದು. ಇಲ್ಲಿ ಈ ಕಡೆ ನೋಡಿಲ್ಲಿ, ಇಲ್ಲಿ ನೋಡು ರಾಜ್ಕುಮಾರ. ಓಯ್.
ಹೆಸರು ಕಾಳು ರೆಸಿಪಿನ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ, ಅದಕ್ಕೆ ನಾನೇನು ಶೇರ್ ಮಾಡಿಲ್ಲ. ಅಂದರೆ ಹೆಸರು ಕಾಳು ಹೆಸರು ಕಾಳು ರೆಸಿಪಿ ಅಂದರೆ ಹೆಸರು ಕಾಳು ಸಾಲಾಡಿದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಹೆಲ್ತ್ಗೂ ಕೂಡ ಒಳ್ಳೆಯದು. ಹೆಸರು ಕಾಳನ್ನ ನೆನೆಸಿ ಮೊಳಕೆ ಕಾಳು ಹಾಕಿ ಅದಕ್ಕೆ ನಮಗೆ ಸ್ವಲ್ಪ ಕಾಯಿ ತುರಿ, ಪೆಪ್ಪರು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಂಬೆ ನಿಂಬೆಹಣ್ಣು ಸ್ವಲ್ಪ ಅದೆಲ್ಲ ಹಾಕಿ, ಮತ್ತು ಕಾಂಗ್ರೆಸ್ ಕಡಲೆಕಾಯಿ ಬೀಜ ಬರುತ್ತಲ್ಲ ಅದು ಅದೆಲ್ಲ ಹಾಕಿ, ಮತ್ತು ದಾಳಿಂಬೆ ಅದೆಲ್ಲ ಹಾಕಿ ಮಾಡಿರೋದು. ಬೇಕು ಅಂದರೆ ನೀವು ದ್ರಾಕ್ಷಿ ಕೂಡ ಹಾಕ್ಕೋಬೋದು, ಇಲ್ಲ ಡ್ರೈ ಫ್ರೂಟ್ಸ್ ಏನು ಬೇಕು ನಿಮಗೆ ಅದೆಲ್ಲ ಹಾಕ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಕೂಡ ಒಳ್ಳೆಯದು. ಎಲ್ಲರೂ ತಿನ್ಕೊಂಡ್ವಿ. ಇವಾಗ ಇವ್ನು ನೋಡಿ ಮೊಬೈಲ್ ನೋಡ್ಕೊಂಡು ಕೂತಿದ್ದಾನೆ. ನನಗೆ ಬೇಕು ಬೇಕು ಅಂತ ಹಾಕಿಸ್ಕೊಂಡ, ತಿನ್ನಲಿಲ್ಲ. ಕೊನೆಗೆ ದಾಳಿಂಬೆ ತಿಂದ. ಇಷ್ಟ ತಿನ್ನೋಕ್ಕೆ, ಆದರೆ ತಿನ್ನಲ್ಲ ಅವನು. ಸುಮ್ಮನೆ ಬಾಯ್ಗೆ ಹಾಕ್ತಾನೆ, ಕೆಳಗಡೆ ಬಿಸಾಕ್ತಾನೆ. ಮೊಬೈಲ್ ಹುಚ್ಚು ಬೇರೆ ಜಾಸ್ತಿ ಆಗ್ಬಿಟ್ಟಿದೆ ಇವನಿಗೆ, ಮೊಬೈಲ್ ನೋಡ್ಕೊಂಡು ಕೂತಿದ್ದಾನೆ. ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.